Hi friends, welcome back to my channel. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅಂದ್ಕೊಂಡಿನಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತೇನೇನೆಲ್ಲ ಆಗ್ತದೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ನನ್ನ ಧ್ವನಿ ಕರೆಕ್ಟಾಗಿಲ್ಲ ಫ್ರೆಂಡ್ಸ್, ನಿನ್ನೆ ಚಿಟ್ಟನ ಜೊತೆ ಚೀರಿ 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 ಗಂಟ್ಲನ ಹೋಗ್ಬಿಟ್ಟೈತಿ. ಸೊ ಅಡ್ಜಸ್ಟ್ ಮಾಡ್ಕೊರಿ. ಇದೊಂದು ವಿಡಿಯೋ ಒಳಗೆ ನೆಕ್ಸ್ಟ್ ಡೇ ಕಡಿಮೆ ಆಗ್ಬೋದಂತ ಅನ್ಸೈತಿ. ಏನಿದು ಮೆಹಂದಿಯಿಂದ ಸ್ಟಾರ್ಟ್ ಮಾಡಿಬಿಟ್ಟಾಳಂತ ಅನ್ಕೋಬೇಡ್ರಿ. ಇವತ್ತು ಮಾನ್ಯದು ಸ್ಕೂಲ್ನಾಗ, ಸ್ಕೂಲ್ ಅಲ್ಲ ಸಾರಿ, ಒಂದು ಆಶ್ರಮದೊಳಗೆ ಡ್ಯಾನ್ಸ್ ಕ್ಲಾಸಿಂದ ಒಂದು ಫಂಕ್ಷನ್ ಅರೇಂಜ್ ಮಾಡ್ಯಾರ. ಸೊ ಅಲ್ಲಿ ಹೊಂಟೀವಿ. ನೈಟ್ ಹಚ್ಬೇಕಂದೆ ನೈಟ್ ಸ್ವಲ್ಪ ಕೊಬ್ಬರಿ ಎಣ್ಣೆ ತಲೆಗೆ ಎಲ್ಲ ಹಚ್ಚಿದ್ದಕ್ಕೆ ಸಿಟ್ಟು ಮಾಡ್ಕೊಂಡು ಊಟ ಮಾಡಿ ಹಂಗೆ ಮಲ್ಕೊಂಡ್ಬಿಟ್ಟೆ, ನಂಗೇನು ಬೇಡ ಅಂಥೇಳಿ. ಸೊ ಅದಕ್ಕೆ ಬೆಳಗ್ಗೆ ಎದ್ದು ಹಚ್ಚಾಕತ್ತೀನಿ. ಇದೇನ ಬೇಗ ಏರ್ಬಿಡ್ತೈತೆ ಫ್ರೆಂಡ್ಸ್, ಇದು ಅರ್ಜೆಂಟ್ ಮೆಹಂದಿ. ಸೊ ಅದಕ್ಕೆ ಇಲ್ಲಿ ಮೆಹಂದಿ ಹಾಕಾಕತ್ತೀನಿ ಈಕೆಗೆ. ಅರ್ಜೆಂಟ್ ಮೆಹಂದಿ ಆದ್ರೆ ಪ್ರಾಬ್ಲಮ್ ಇಲ್ಲ, ಬಟ್ ಭಾಳ ಸ್ಪ್ರೆಡ್ ಆಗುತ್ತೆ ಫ್ರೆಂಡ್ಸ್ ಅದು. ಆಕಿಗೆ ಹಾಕಿದ್ದಕ್ಕೆ ಈಕಿ ನನಗೂ ಹಾಕು ಅಂಥೇಳಿ ಗಂಟು ಬಿದ್ಲು. ಅಕ್ಕೋಸ್ ಹುಡುಗಿಯರಿಗೆ ಮೆಹಂದಿ, ಇದು ನೇಲ್ ಪಾಲಿಶು, ಮೇಕಪ್ಪು, ಲಿಪ್ಸ್ಟಿಕ್ ಇವ ಭಾಳ ಇಷ್ಟ ಆಗ್ತಾವೆ. ಇವರು ಹಂಗೆ ಭಾಳ ಅವಕ್ಕೆ ಜಾಸ್ತಿ ಜೀವದಾರ. ಸೊ ಈ ಥರ ಮೆಹಂದಿ ಹಾಕಿದ್ದೆ ಮಾನ್ಯಾಗ. ಬೇರೆ ಡಿಸೈನ್ ಏನಿಲ್ಲ, ಇದನ್ನ ಅಷ್ಟು ಹಾಕಿದ್ದೆ. ಮತ್ತು ಕಾಲಿಗೂ ಹಾಕಿದ್ದೆ. ನೇಲ್ ಪಾಲಿಶ್ ಹಾಕ್ಬೇಕು ಆಮೇಲೆ ಅಂದ್ಕೊಂಡೆ, ಬಟ್ ಹಾಕಕ್ಕನ್ನಾಗಲಿಲ್ಲ. ಹಂಗೆ ನಮ್ಮದು ಒಂದು ಇರಲಿ ಅಂತ ಹೇಳಿ ನನ್ನ ಕೈಗೂ ಒಂದು ಹಾಕ್ಕೊಂಡೆ. ಇನ್ನೂ ಕಸ ಗುಡಿಸಿರ್ಲಿಲ್ಲ ಆಗಿತ್ತಲ್ಲ, ಅದಕ್ಕೆ ಕಸ ಗುಡ್ಸೋಷ್ಟಿಗೆ ಅಂದ್ರೆ ಸ್ವಲ್ಪ ಆರ್ಬಿಡ್ತೈತೆ ಅಂಥೇಳಿ ಅಂದ್ಕೊಂಡು ಮೆಹಂದಿ ಹಚ್ಕೊಂಡು ಕಸ ಗುಡ್ಸಕತ್ತೀನಿ. ಇವತ್ತು ಲೇಟಾಗಿಯೇ ಎದ್ದೆ ಫ್ರೆಂಡ್ಸ್ ನಾನು, ಹಾಗಾಗಿ ಬೇಗ ಎಚ್ಚರನ ಆಗಲೇ ಇಲ್ಲ. ಇಲ್ಲಾಂದ್ರೆ ಐದು ಗಂಟೆಗೆ ಎದ್ದರೆ ನನಗೆ ಸ್ವಲ್ಪ ಎಲ್ಲ ಕೆಲಸ ಮಾಡೋಕೆ ಅನುಕೂಲ ಆಗ್ತೈತಿ. ಇವ್ರು ಎದ್ರಂದ್ರೆ ಅವ್ರ ಜೊತೆಗೆ ಏನೂ ಮಾಡೋಕ್ಕಾಗೋದೇ ಇಲ್ಲ. ಇರಲಿ, ಮತ್ತು ಎದ್ದ ಮೇಲೆ ಏನು ಮಾಡೋಕ್ಕಾಗಂಗಿಲ್ಲಲ್ಲ, ಸಂಭಾಳಿಸ್ಕೊಂಡು ಮಾಡಲೇಬೇಕು. ಸೊ ಅದಕ್ಕೆ ಆರಾಮಾಗಿ ಮಾಡೋಣ ಅಂತ ಟೀ ಗೀ ಎಲ್ಲ ಕುಡಿದು ಸ್ಟಾರ್ಟ್ ಮಾಡೀನಿ ಕೆಲಸನ. ಸುಮಾರು ಕೆಲಸ ನಾನು ನೈಟೇ ಮಾಡಬೇಕಾಗಿತ್ತು, ನೈಟ್ ಮಾಡಲೇ ಇಲ್ಲ. ಬಿಗ್ ಬಾಸ್ ಒಂದು ಸ್ಟಾರ್ಟ್ ಆಗಿತ್ತಲ್ಲ ಫ್ರೆಂಡ್ಸ್, ಅದೊಂದು ಸ್ವಲ್ಪ ನೋಡ್ಕೊತ ಕುಂತ್ಬಿಡ್ತೀವಿ. ಅದ್ರ ಸಂಬಂಧ ರೀಚಾರ್ಜ್ ಮಾಡಿದ್ದು, ಕಾಡಿ ಬೇಡಿ ನಮ್ಮ ಮನೆಯವ್ರ ಕಡೆ. ಸೊ ಅದಕ್ಕೆ ಭಾಳ ಪೆಂಡಿಂಗ್ ಉಳ್ದಾವೆ ಕೆಲಸ. ಆಮೇಲೆ ಸ್ವಲ್ಪ ಲೇಟಾಗಿ ಹೋಗೋದಿತ್ತಲ್ಲ, ಎಲ್ಲ ಅರೇಂಜ್ ಮಾಡ್ಕೋಬೋದು ಅಂದ್ಕೊಂಡು ಕಸ ಗುಡಿಸಿದಾದ್ಮೇಲೆ ನಾನು ಈ ಕಡೆ ಅಯ್ಯೋ ಸ್ವಲ್ಪ ಒಂದಿಟ್ಟು ಪ್ರಾಕ್ಟೀಸ್ ಮಾಡಿಸಿದೆ. ಪ್ರಾಕ್ಟೀಸ್ ಮಾಡಿಸಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಹೋಗೋದಕ್ಕೆ ಏನೇನು ಬೇಕು ಎಲ್ಲನೂ ಪ್ಯಾಕ್ ಮಾಡ್ಕೊಳಕ ಮಾಡ್ಕೋಬೇಕು ಫ್ರೆಂಡ್ಸ್. ಅದು ಒಂದು ಬಾಕ್ಸ್ ಮಾಡಿಬಿಟ್ಟಿನಿ ಸಪ್ರೇಟಾಗಿ, ಅದಕ್ಕೆ ಜ್ಯುವೆಲರಿಗೊಂದು, ಮೇಕಪ್ಪಿಗೊಂದು ಈ ಥರ. ಯಾಕಂದ್ರೆ ಭಾಳ ವಸ್ತುಗಳು ಬೇಕಾಗ್ತಾವೆ, ಏನಾರ ಒಂದು ಮರೆತು ಹೋಗ್ಬಿಡ್ತೀವಿ, ಮರೆತು ಹೋದ್ಮೇಲೆ ಅಲ್ಲಿ ಏನೂ ಸಿಗೋದಿಲ್ಲ. ಸೊ ಹಾಗಾಗಿ ಹಿಂದಿನ ದಿನನ ಮಾಡ್ಕೊಂಡಿರ್ತಿದ್ದೆ, ಬಟ್ ಹೇಳಿದ್ನಲ್ಲ ನಾನು ಟಿ ವಿ ನೋಡ್ಕೊಂತ ಕುಂತಿದ್ದಕ್ಕೆ ಹಿಂದಿನ ದಿನ ಆಗಲಿಲ್ಲ. ಸೊ ಅದಕ್ಕೆ ಈಗ ಮಾಡ್ಕೊಳಕತ್ತೀನಿ. ಈ ಥರ ಒಂದು ಸ್ಕ್ವೇರ್ ಬಾಕ್ಸ್ ಮಾಡಿಬಿಟ್ಟಿನಿ. ಇದು ಮಾನ್ಯನ ಬ್ಯಾಗ್ ಒಳಗೆ ಈಸಿಯಾಗಿ ಹೋಗ್ತತಿ. ಹಾಗಾಗಿ ಮೇಕಪ್ ನಾವೇ ಮಾಡ್ಬೇಕಂಥೇಳಿ ಮೇಕಪ್ ಐಟಮ್ಸ್ ಎಲ್ಲ ಇಟ್ಕೊಂಡೆ. ಬಟ್ ಅವ್ರು ಮೇಕಪ್ ನೀವು ಮಾಡಬೇಡ್ರಿ ನಾವು ಮಾಡ್ತೀವಿ ಅಂತ ಹೇಳಿದರು. ಲಾಸ್ಟ್ ಟೈಮ್ ಭಾಳ ಒಂಥರ ಸರಿ ಅನ್ನಿಸ್ಲಿಲ್ಲ ಫ್ರೆಂಡ್ಸ್. ನಾ ಹೇಳಿದ್ದೆ ಅಲ್ಲ, ಅದೇ ವೀಡಿಯೋದಾಗ ಹೇಳಿದ್ದೆ ನಾನು, ಸರಿ ಅನಿಸಿರ್ಲಿಲ್ಲ. ಅದಕ್ಕೆ ನಾನೇ ಮಾಡೋಣ ಅಂತ ಡಿ ಕೆ ಡಿ ಆಡಿಷನ್ಗೆ ಹೋದಾಗೂ ನಾನೇ ಮೇಕಪ್ ಮಾಡಿದ್ದೆ. ಸೊ ಅದು ನನಗೆ ಚಲೋ ಅನ್ನಿಸ್ತು, ಅದಕ್ಕೆ ಅದನ್ನ ಮಾಡಿ ನಾನೇ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ಐಟಮ್ ಇಟ್ಕೊಂಡೆ. ಬಟ್ ನಾನು ಮೇಕಪ್ ಮಾಡೋಕ್ಕಾಗಲೇ ಇಲ್ಲ. ಈ ಒಂದಿಷ್ಟು ಜಡಿಗೆ ಹಾಕೋಕ್ಕೆ ಮೊಗ್ಗಿನ ಜಡಿ ಎಲ್ಲ ಇಟ್ಕೊಂಡಿನಿ. ಒಂದಿಷ್ಟು ಲಿಪ್ಸ್ಟಿಕ್, ಒಂದು ಎರಡು ಮೂರು ಶೇಡ್ ಲಿಪ್ಸ್ಟಿಕ್ಕು, ಆಮೇಲೆ ಇದು ಲ್ಯಾಕ್ಮಿದು ಕಾಂಪ್ಯಾಕ್ಟು, ಮತ್ತು ಇದು ಬರುತ್ತಲ್ಲ ಲಿಕ್ವಿಡ್ ಬರುತ್ತಲ್ಲ ಅದು, ಆಮೇಲೆ ಕಾಜಲ್, ಅವ್ನು ಶಾರ್ಪ್ ಮಾಡಿ ಮಾಡಿ ಹಚ್ಚಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಶಾರ್ಪ್ನರ್ನು ಇಟ್ಕೊಂಡಿನಿ ಅದ್ರ ಜೊತೆಗೆ. ಅದಾದಮೇಲೆ ಒಂದಿಷ್ಟು ಶೇಡಿಂದು ಒಂದು ಸಪ್ರೇಟ್ ಕಿಟ್ ತೊಗೊಂಡು ಬಂದೀವಿ ಫ್ರೆಂಡ್ಸ್ ನಾವು ಅವ್ರಿಗೆ. ಅದಕ್ಕೆ ಅದನ್ನು ಅದು ಒಂದು ಇಟ್ಕೊಂಡು ಹೋಗಿರ್ತೀನಿ ನಾನು. ಯಾವ್ಯಾವ ಡ್ರೆಸ್ ಹಾಕಿರ್ತಾ ಹಾಕ್ಕೊಂಡಿರ್ತಾರಲ್ಲ ಅದನ್ನು ಸ್ವಲ್ಪ ಆ ಶೇಡಿಂದು ಯೂಸ್ ಮಾಡಿರ್ತೀನಿ ಮೇಕಪ್ಪಿಗೆ. ಮತ್ತು ಉದ್ದೊಂದೊಂದು ಸ್ಟಿಕ್ಕರ್ ಪ್ಯಾಕೆಟು, ಮತ್ತು ಒಂದು ಈ ಥರ ಡಿಸೈನ್ ಐತೆ ಫ್ರೆಂಡ್ಸ್ ಅದು ಅದೊಂದು. ಆಮೇಲೆ ಇವು ಪಿನ್ನು, ಹೇರ್ ಪಿನ್ನು, ಪಿನ್ಸ್ ಅಂತೂ ಎಷ್ಟು ಇದ್ರೂ ಕಡಿಮೆನ ಫ್ರೆಂಡ್ಸ್. ಮತ್ತು ಕಳೆದು ಬರುತ್ತೆ ಪ್ರತಿ ಸಲ ಪ್ರೋಗ್ರಾಮ್ಗೆ ಹೋದಾಗೂ ಎಷ್ಟೊಂದು ಕಳ್ಕಳ್ದು ಬಂದುಬಿಡ್ತೀವಿ. ನನ್ಗೆ ಆಕೀಗ ಇವ್ರನ್ನ ಕರ್ಕೊಂಡು ಆಕಿನ ಡ್ರೆಸ್ ಚೇಂಜ್ ಮಾಡೋದು, ಅವನ್ನೆಲ್ಲ ಮೇಕಪ್ ತೆಗಿಯೋಕೆ ಇದನ್ನಾಗ್ಬಿಡ್ತೈತಿ. ಆಕಿನೂ ಸ್ವಲ್ಪ ಕೇರ್ ಕಡಿಮೆ ನಮ್ಮ ಮಾನ್ಯ. ಜಾನು ಅಂದ್ರೆ ಏನೂ ಬಿಟ್ಟು ಬರೋಂಗಿಲ್ಲ, ಮಾನ್ಯ ಆದ್ರೆ ಹೋಗಲಿ ಬಿಡಂತ ಭಾಳ ಈ ಥರ ಆ್ಯಟಿಟ್ಯೂಡ್ ಭಾಳ ಐತೆ ಆಕಿಗೆ. ಹಾಗಾಗಿ ನಾನು ನನಗೆ ಕಂಡಿದ್ದು ಕಂಡಿದ್ದು ಇದನ್ನು ಮಾಡಿರ್ತೀನಿ, ಕಾಣ್ಲಾರ್ದಂತೂ ಹೋಗೇ ಬಿಟ್ಟಿರ್ತಾವೆ ಒಂದೊಂದು ಬಾಕ್ಸ್. ಪ್ರತಿ ಸಲ ಪ್ರೋಗ್ರಾಮ್ಗೆ ಹೋದಾಗ ಒಂದೊಂದು ಬಾಕ್ಸ್ ತರೋದಾಗೈತಿ. ಅದಕ್ಕೆ ಈ ಸಲ ಏನು ಮಿಸ್ ಮಾಡಬಾರ್ದು ಅಂತ ಆಕೆಗೆ ತಿಳಿಸಿ ಹೇಳಕತ್ತೀನಿ. ಅದಾದಮೇಲೆ ಒಂದಿಷ್ಟು ಪಿನ್ಸು ಇಟ್ಕೊಂಡೆ, ಅದು ಕ್ಲಿಪ್ಪು, ಹೇರ್ ಬ್ಯಾಂಡ್ಸು. ಆಮೇಲೆ ಹೇರ್ ಬ್ಯಾಂಡ್ ಲಾಸ್ಟ್ ಟೈಮ್ ಬಿಟ್ಟು ಹೋಗಿದ್ದೆ ಫ್ರೆಂಡ್ಸ್ ನಾ ಪ್ರೋಗ್ರಾಮ್ ಇದ್ದಾಗ, ಅದಕ್ಕೆ ನೆನಪು ಮಾಡಿಕೊಂಡು ಈ ಸಲ ಹೇರ್ ಬ್ಯಾಂಡ್ ಇಟ್ಕೊಂಡೆ. ಯಾಕಂದ್ರೆ ತುರ್ಬ ಹಾಕಕ್ಕೆ ಒಂದು ಎರಡು ಹೇರ್ ಬ್ಯಾಂಡ್ ಬೇಕಾಗ್ತಾವೆ. ಸೊ ಅದಕ್ಕೆ ಅದಾದಮೇಲೆ ತುರ್ಬ ಒಂದು ಇಟ್ಕೊಂಡೆ ಫ್ರೆಂಡ್ಸ್. ಜಡಿನೂ ತರಿಸಿದ್ದೆ ನಾನು. ಇದು ಚೌರಿ ಬರುತ್ತಲ್ಲ ಫ್ರೆಂಡ್ಸ್, ಸಪ್ಲಿಮೆಂಟ್ರಿ ಅಂತಾರೆ, ಆಮೇಲೆ ವಿಗ್ ಅಂತಾರೆ. ಸೊ ಅದನ್ನು ತರಿಸ್ಕೊಂಡು ಇಟ್ಕೊಂಡಿನಿ. ಬಟ್ ಅವರು ಸಣ್ಣ ಮಕ್ಳಿಗೆ ಬೇಡ ಅಂಥೇಳಿ ಪ್ರತಿ ಸಲ ತುರ್ಬನ ಹಾಕ್ತಾರೆ. ಸೊ ಫೈನಲಿ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡೆ. ಗೆಜ್ಜಿನೂ ಅದ್ರೊಳಗೆ ಹಾಕ್ಕೊಂಡು ಈಕಿಗೆ ಈ ಬ್ಯಾಗ್ ಹೋಲ್ ಬ್ಯಾಗ್ ಆಕಿಗೆ ಕೊಟ್ಬಿಡ್ತೀನಿ ನಾನು. ಇದ್ರೊಳಗೆ ಒಂದು ಸೆಲ್ಫಿ ಸ್ಟಿಕ್ ಒಂದು ಇಟ್ಕೊತೀನಿ, ಯಾಕಂದರೆ ವೀಡಿಯೋ ಮಾಡೋಕೆ ನನಗೆ ಎದ್ದು ಹೋಗಿ ಎದ್ದು ಹೋಗಿ ವೀಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಬಂದ ತಕ್ಷಣ ಕೇಳ್ತಾಳೆ ವೀಡಿಯೋ ಮಾಡಿ ಇಲ್ಲಿ ಫೋಟೋ ತೆಗ್ದಿಲ್ಲ ಅಂತ ಕೇಳ್ತಾಳೆ. ಸೊ ಹಾಗಾಗಿ ಸೆಲ್ಫಿ ಸ್ಟಿಕ್ ಇಟ್ಕೊಂಡ್ಬಿಟ್ಟಿರ್ತೀನಿ. ಎಲ್ಲಿ ಕುಂತಿರ್ತೀನಿ ಅಲ್ಲೇನ ಅದನ್ನು ದೊಡ್ಡದು ಮಾಡಿ ನಿಂದಿರ್ಸ್ಬಿಡ್ತೀನಿ. ವೀಡಿಯೋ ಆಗ್ತತಿ ತಾನು, ಆಮೇಲೆ ಕ್ಲಿಯರಾಗಿ ಆಗ್ತತಿ. ಸೊ ಎಲ್ಲ ಮ ಇಟ್ಕೊಂಡು ರೆಡಿಯಾಗಿ ಬಸ್ ಸ್ಟಾಪಿಗೆ ಬಂದ್ವಿ. ಈ ಸಲ ನಾನು, ಚಿಟ್ಟು ಮತ್ತು ಜಾನುನು ಹೊಂಟೀವಿ, ಮತ್ತು ಪ್ರಕ್ಕು ಮತ್ತು ಅವ್ರ ಮಮ್ಮಿ ಅವರು ಬರಾಕತ್ತಾರ. ಎಲ್ಲರೂ ಕೂಡಿ ಹೋಗಿದ್ವಿ. ಚಿಟ್ಟುನ ಕರ್ಕೊಂಡು ನೋಡ್ಬೇಕು ಫ್ರೆಂಡ್ಸ್, ಮಾನ್ಯ ಡ್ಯಾನ್ಸ್ ಮಾಡ್ತಾಳ ಅಥವಾ ನಾ ಡ್ಯಾನ್ಸ್ ಮಾಡ್ತೀನೋ ಗೊತ್ತಿಲ್ಲ.
ಏ, ಏ, ಏ.
ಸೊ ಅವರು ಮ್ಯಾಪ್ ಹಾಕಿದ್ರು, ಇದ್ರೊಳಗೆ ಗ್ರೂಪ್ ಒಳಗೆ ಹಾಕಿದ್ರು. ಸೊ ಮ್ಯಾಪ್ ನೋಡ್ಕೊಂಡು ಬಂದ್ವಿ. ಭಾಳ ಏನು ದೂರ ಇರಲಿಲ್ಲ, ಈಸಿಯಾಗಿ ಸಿಕ್ಬಿತ್ತು ಅಡ್ರೆಸ್. ಲಾಸ್ಟ್ ಟೈಮ್ ಭಾಳ ಪರದಾಡ್ಕೊಂಡು ಪರದಾಡ್ಕೊಂಡು ಹೋಗಿದ್ವಿ. ಈವನ್ ಡಿ ಕೆ ಡಿ ಆಡಿಷನ್ಗೆ ಹೋದಾಗೂ ಅಷ್ಟು ಭಾಳ ಕಷ್ಟ ಆತು ಅಡ್ರೆಸ್ ಹುಡ್ಕಕ್ಕೆ.
ಬಾ ಚಿಟ್ಟಿ, ಹೊರಗೆ ಹೋಗ್ಬೇಡ.
ಬಟ್ ಈ ಸಲ ಆ ಮ್ಯಾಪ್ ಫಾಲೋ ಮಾಡಿ ಅದು ಯಾವ ಥರ ತೋರಿಸುತ್ತೆ ಅದೇ ಥರ ಹೋಗ್ಬಿಟ್ವಿ. ವಾಕೇಬಲ್ ಡಿಸ್ಟೆನ್ಸ್ ಇತ್ತು, ಸ್ವಲ್ಪ ದೂರ ಅನ್ನಿಸ್ತು ನಮ್ಗೆ ಚಿಟ್ಟುನ ಕರ್ಕೊಂಡು ಹೋಗಕ್ಕೆ, ಎತ್ಕೊಂಡು ಮತ್ತು ಬ್ಯಾಗೆಲ್ಲ ಹಿಡ್ಕೊಂಡು ಹೋಗಕ್ಕೆ. ಪ್ರತಿಯೊಬ್ಬರು ಇದ್ರಲ್ಲ, ಸಣ್ಣ ಸಣ್ಣ ಬ್ಯಾಗೆಲ್ಲ ಒಂದೊಂದು ಹುಡುಗರಿಗೆ ಕೊಟ್ಟು ಮಾತಾಡ್ಕೊತ ಹೋಗ್ಬಿಟ್ವಿ. ಇದು ಫ್ರೆಂಡ್ಸ್ ಆಶ್ರಮ ಚಲೋ ಅನ್ನಿಸ್ತು, ಭಾಳ ಶಾಂತ ಐತಿ ಇಲ್ಲಿ. ಆಮೇಲೆ ಅಟ್ಮಾಸ್ಫಿಯರು ಅಷ್ಟು ಚಲೋ ಐತಿ. ಹೋದ ತಕ್ಷಣ ನಾಷ್ಟಕ್ಕೆಲ್ಲ ಇತ್ತು. ನಾವು ಬೆಳಗ್ಗೆ ಮಾಡಿ ಬಂದಿರೋದ್ರಿಂದ ಹುಡುಗರಿಗೇನ ರೆಡಿ ಆದ್ರಂದ್ರೆ ಏನೂ ತಿನ್ನೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಉಪ್ಪಿಟ್ಟು ತಿನ್ನಿಸ್ಕೊಂಡು ಇಲ್ಲೇ ನಾವು ವೇಟ್ ಮಾಡಾಕತ್ತೀವಿ. ಎಷ್ಟೊತ್ತು ಕುಂತರೂ ಇನ್ನೊಂದು ಸ್ವಲ್ಪ ಕುಂದಿರ್ಬೇಕು ಅನ್ಸತ್ತೆ ಫ್ರೆಂಡ್ಸ್, ಅಷ್ಟು ಶಾಂತ ಐತಿ ಇಲ್ಲಿ.
ಇಲ್ಲೇ ಇಷ್ಟು ಬ್ಯಾಗ್ ಅದಾವ, ಹೌದಿಲ್ಲ? ಇವ್ ಯಾವ ಬ್ಯಾಗು ನಿನಗ್ ಸಂಬಂಧ ಇಲ್ಲ, ಇದು ಒಂದ ಬ್ಯಾಗ್ ಸಂಬಂಧ ಐತಿ. ಯಾಕೆ ಹೇಳು?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದ್ರೊಳಗ್ ಬಿಸ್ಕೆಟ್ ಪ್ಯಾಕೆಟ್ ಐತಿ. ಸರಿ, ಇಲ್ಲಿ ನೋಡ್ರಿ ಎಷ್ಟು ತಿಂದಿ.
ಬರದ ತಡ ನಮ್ಮ ಚಿಟ್ಟು ಆಕಿನ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಲು.
ಚಿಟ್ಟು
ಸೊ ಆಕಿನ ಬಿಡ ಅಂದರೆ ಬಿಡಾಕತ್ತಿಲ್ಲ ಜಾನು, ಬೀಳ್ತಾಳಂತೇಳಿ ಭಾಳ ಕೇರ್ ಮಾಡ್ತಾಳೆ ಎಲ್ಲರ ಬಗ್ಗೆನೂ ಆಗಲಿ, ನಮ್ಮ ಬಗ್ಗೆ ಆಗಲಿ, ಮಾನ್ಯನ ಬಗ್ಗೆ ಆಗಲಿ, ಚಿಟ್ಟುನ ಬಗ್ಗೆ ಆಗಲಿ, ಯಾರಿಗೂ ಏನೂ ಅನ್ಬಾರ್ದು ಆಕಿ ಜಾನುಗೆ. ಆ ಥರ ಆಕೆ ಎಲ್ಲೆಲ್ಲಿ ಹೋಗ್ತಾಳೆ ಆಕಿನ ಹಿಂದಿಂದ ಬರೀ ಕರ್ಕೊಂಬರೋದು ಮಾಡಾಕತ್ಬಿಟ್ಟಾಳ. ಈ ಥರ ಕೇರಿಂಗ್ ಸಿಸ್ಟರ್ ಇರ್ಬೇಕು ನೋಡ್ರಿ ಎಲ್ಲರಿಗೂ.
ಚೆನ್ನಾಗಿ ಹೇಳಿದ್ರಿ. ನನ್ ಮರ್ಯಾದೆ ಮರ್ಯಾದೆ ಕಳಿಬೇಡ ಚಿಟ್ಟಿ, ಅತ್ತಾಗಿತ್ತಾಗ ಅಡ್ಡಾಡಿ ನನ್ ಮರ್ಯಾದೆ ಕಳಿಬೇಡ. ಏನ ಶಾನ್ಯಕಿಯಾ? ಹಾ, ಗುಡ್ಗರ್ಲಕ್ಕಿಯಾ? ಹೋಗ್ಬೇಡ ಚಿಟ್ಟು. ಚಿಟ್ಟಿ ಇಲ್ ಬಾಯ್, ಇಲ್ಲ ಗುಡ್ಗರ್ಲಕ್ಕಿ ಇಲ್ಲಿ ಶಾನ್ಯಾಕಿಲ್. ನೀರಿನ ಮೇಲೆ ಹೋಮ ಮಾಡ್ದಂಗ.
ಅವರು ಇನ್ನೂ ಯಾರೂ ಬಂದಿರಲಿಲ್ಲ. ಸೊ ನಾವು ನಾಷ್ಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಮ ಮಾಡತ್ತಿದ್ರು, ಅಲವ್ ಇರಲಿಲ್ಲ. ಈಗ ಹೋಗ್ಬೋದು ಅಂತ ಹೇಳಿದ್ರು. ಸೊ ಅದಕ್ಕೆ ಸ್ವಲ್ಪ ದರ್ಶನ ತೊಗೊಂಡು ಬರೋಣ ಅಂಥೇಳಿ ಹೋಗಿದ್ವಿ. ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಹೋಮ ಎಲ್ಲ ಮಾಡಿದರು ಫ್ರೆಂಡ್ಸ್. ಅಗ್ನಿಹೋತ್ರ ಎಲ್ಲ ಮಾಡಿದಾಗ ಯಾವ ಸ್ಮೆಲ್ ಬರುತ್ತಲ್ಲ ನಮ್ಮ ಮನೆಯೊಳಗೆ, ಸೊ ಅದು ಸ್ಮೆಲ್ ಬರುತ್ತೆ. ನಮ್ಮ ಅಕ್ಕಗೆ ಅದನ್ನ ಹೇಳತ್ತಿದ್ದೆ, ಮನೆಯೊಳಗೂ ನಾವು ಅಗ್ನಿಹೋತ್ರ ಮಾಡಿದಾಗ ಸೇಮ್ ಸ್ಮೆಲ್ ಬರ್ತೈತೆ ನೋಡಕ್ಕ, ಇದು ಇದು ಹೋಗಿ ತೊಗೋಬೇಕು, ಭಾಳ ಆರೋಗ್ಯಕ್ಕೆ ಚಲೋ, ಇದೆಲ್ಲ ಮಾಡಬೇಕು, ಭಾಳ ಚಲೋ ಪಾಸಿಟಿವಿಟಿ ಇರ್ತೈತೆ ಮನೆಯೊಳಗೆ ಅಂತ ಹೇಳಕತ್ತಿದ್ದೆ. ಬಟ್ ಅವ್ರೇನು ಟಚ್ ಮಾಡಿಸಿ ಕೊಡಲಿಲ್ಲ.
ಸೊ ಅದಾದಮೇಲೆ ಒಂದಿಷ್ಟು ಫೋಟೋಸ್ ತಗೊಂಡ್ವಿ. ಅದು ದೇವಿ ಹತ್ರ ನಿಂತ್ಕೊಂಡು ಒಂದಿಷ್ಟು ಫೋಟೋ ತೆಗೆದ್ವಿ ಹುಡುಗರ್ದೆಲ್ಲ. ತೆಗೆಸ್ಕೊಂಡಾದ್ಮೇಲೆ ಊಟದ ಟೈಮ್ ಆಗೈತೆ ಅಂಥೇಳಿ ಊಟ ಮಾಡಿಬಿಡ್ರಿ ಅಂತ ಹೇಳಿದರು. ಬಟ್ ನಾವು ಹುಡುಗರಿಗೆ ಸ್ವಲ್ಪ ಹೊಟ್ಟೆ ಹಸಿತೈತೆ ಅಂಥೇಳಿ ಬಂದ ತಕ್ಷಣ ಉಪ್ಪಿಟ್ಟು ತಿನ್ನಿಸಿದ್ವಲ್ಲ, ಅವ್ರೇನು ಜಾಸ್ತಿ ತಿನ್ನಲಿಲ್ಲ, ನಾವು ಊಟ ಮಾಡಿದ್ವಿ. ಚಲೋ ಇತ್ತು ಫ್ರೆಂಡ್ಸ್ ಊಟ ಎಲ್ಲನೂ. ಈ ಹಬ್ಬದ ಅಡುಗೆ ಆಗಲಿ, ಗುಡಿ ಒಳಗಾಗಲಿ, ಆಮೇಲೆ ಎಲ್ಲರ ಫಂಕ್ಷನ್ ಇದ್ರೆ ಅದ್ರದ್ದು ಊಟದ ಟೇಸ್ಟ ಬೇರೆ. ಅದ್ರಾಗೂ ಇವರು ಎಷ್ಟು ಮಿತವಾಗಿ ಹಾಕಿದ್ರಂದ್ರೆ ಯಾರೂ ಒಂದು ಅಗಳಿನೂ ಚೆಲ್ಲಿಲ್ಲ, ಆ ಥರ ಹಾಕಿದ್ರು. ಹೊಟ್ಟೆ ತುಂಬ ಊಟ ಮಾಡಿರಿ, ಬಟ್ ಯಾರೂ ಒಂದು ಅಗಳು ಚೆಲ್ಲಬೇಡ್ರಿ ಅಂತಲೇ ಹೇಳಿದರು. ಕೆಲವೊಮ್ಮೆ ಎಲ್ಲರ ಹೋದಾಗ ನಾವು ನೋಡ್ತೀವಿ ಎಷ್ಟು ಅನ್ನ ಚೆಲ್ಲಿರ್ತಾರೆ ಅಂತ. ಈ ನಮ್ಮದು ಕೈ ದೊಡ್ಡದು, ನಮ್ಮದು ದೊಡ್ಡ ಮನೆತನ, ದೊಡ್ಡವ್ರು ನಾವು ಅಂತ ಅಂತಾರೆ. ಬಟ್ ಅನ್ನ ಚೆಲ್ಲೋದ್ರಾಗ ಏನು ದೊಡ್ಡಸ್ತಿಕೆ ಇರ್ತೈತೆ ಫ್ರೆಂಡ್ಸ್. ನಮ್ಗೆ ಎಷ್ಟು ಬೇಕು ಅಷ್ಟನ್ನು ತಿನ್ನಬೇಕು, ಎಷ್ಟು ಬೇಕು ಅಷ್ಟು ಮಾಡ್ಬೇಕಂತ ನನಗೆ ಅನಿಸ್ತತಿ. ನಂದು ಅದ ಪಾಲಿಸಿ ನಮ್ಮ ಮನೆ ಒಳಗಾದ್ರೂ ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಿರ್ತೀನಿ. ಅದು ಇಲ್ಲಿ ನನ್ಗೆ ಭಾಳ ಇಷ್ಟ ಆತು. ಅಷ್ಟು ಜನ ಬಂದ್ರೂ ಎಲ್ಲರಿಗೂ ಊಟ ಹಾಕಿದ್ರು, ಬಟ್ ಯಾರೂ ಒಂದು ಅಗಳನ್ನೂ ಚೆಲ್ಲದಂಗೆ ಹಾಕಿದ್ರಲ್ಲ, ಅದೇ ಒಂದು ಗ್ರೇಟ್ ಅಂತ ಅನ್ನಿಸ್ತತಿ. ಆಮೇಲೆ ಅಡ್ಗೆನೂ ಸಖತ್ ಟೇಸ್ಟ್ ಇತ್ತು. ಹೊಟ್ಟೆ ತುಂಬ ಊಟ ಮಾಡಿ ಇಲ್ಲಿ ಒಂದು ಮೇಲೆ ಒಂದು ರೂಮ್ ಕೊಟ್ಟಿದ್ದರು. ಇಲ್ಲಿ ಮಳೆ ಬಂದಿರೋದ್ರಿಂದ ಸ್ವಲ್ಪ ಇದನ್ನು ಪಾಚಿ ಪಾಚಿ ಆಗೈತೆ. ಅದು ಬಿಟ್ಟರೆ ಆಶ್ರಮನೂ ಅಷ್ಟು ನೀಟಾಗಿ ಇತ್ತು. ಇಲ್ಲಿ ಮೇಲೆ ಟೆರೆಸ್ ಮೇಲೆ ಒಂದು ರೂಮ್ ಕೊಟ್ಟಿದ್ರು ನಮಗೆ ರೆಡಿ ಆಗಲಿಕ್ಕೆ. ಯಾರ್ಯಾರು ಬಂದು ಒಂದು ನಲ್ವತ್ತೈವತ್ತು ಹುಡುಗರಿದ್ದರು. ಸೊ ಇಲ್ಲಿ ರೆಡಿ ಆಗಕ್ಕೆ ಅವರಿಗೆ ವ್ಯವಸ್ಥೆ ಮಾಡಿದರು.
ತುಟಿಗೆ ಹಚ್ಬೇಕಲ್ಲೇ ಇಲ್ದ ಇಲ್ಲೇ ಇಲ್ಲ ಹಚ್ಚಕ್ ನೀ ಹಚ್ಕೋ, ನಾವಲ್ಲೇ.
ಅದು ಬೇಡ, ಅದು ಬೇಡ, ಇದನ್ನ ಹಚ್ಚು, ಇದನ್ನ ಹಚ್ಚು.
ತಡಿಯಮ್ಮ, ಅಳಿಸ್ಬೇಡ, ಚೀರಿಸ್ಬೇಡ. ಯಾವ ಬಟ್ಟಿಲೆ ಹಚ್ಕೊಲಿ?
ಅವರಿಗೆ ಮೇಕಪ್ ಮಾಡೋಕೆ ಬಿಡ್ಲಾರ್ದಕ್ಕೆ ಬ ಡಿಸ್ಟರ್ಬ್ ಮಾಡಕತ್ತಿದ್ಲ. ಸೊ ಅದಕ್ಕೆ ಗೆಜ್ಜೆ ಕಟ್ಟಿ ಬಿಟ್ಬಿಟ್ಟಿನಿ ಫ್ರೆಂಡ್ಸ್. ಆಕೆಗೆ ದೊಡ್ಡ ಹಾಲ್ ಇತ್ತಲ್ಲಿ, ಬೇಕಾದಂಗೆ ಜಿಗ್ದಾಡ್ಬೋದು, ಹುಡುಗರು ಅಡ್ಡಾಡ್ಬೋದು. ಇನ್ನೂ ಯಾರೂ ಜಾಸ್ತಿ ಬಂದಿರಲಿಲ್ಲಲ್ಲ, ಅದಕ್ಕೆ ನಾವು ಅಷ್ಟೇ ಇದ್ವಿ. ಗೆಜ್ಜೆ ಕಟ್ಟಿ ಬಿಟ್ಬಿಟ್ಟಿನಿ. ಡ್ಯಾನ್ಸ್ ಮಾಡೋದು, ಓಡಾಡೋದು ಇದೆಲ್ಲ ಮಾಡಕತ್ತಿದ್ಲು. ಅಲ್ಲಿ ತನಕ ಅಂದ್ರೆ ಅವರು ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಮಾಡಿದ್ವಿ ನಾವು. ಮೇಕಪ್ಪಿಗೆ ಕಳಿಸಿದ್ವಿ ಅವರಿಬ್ರಿಗೂ. ಒಬ್ಬರು ಬಂದಿದ್ದರು ಮೇಕಪ್ ಮಾಡೋಕೆ. ಹಂಗೆ ಯಾರ್ಯಾರು ಬರ್ತಾರೋ ಅವರಿಗೆಲ್ಲ ಮೇಕಪ್ ಮಾಡಿ ಕಳ್ಸಕತ್ತಿದ್ರು. ಈ ಸಲದ ಮೇಕಪ್ ಭಾಳ ಚಲೋ ಕುಂತಿತ್ತು ಮಾನ್ಯಾಗ. ಬರೀ ಮುಖಕ್ಕೆ ಅಷ್ಟೇ ಮಾಡ್ತಾರೆ ಅವರು. ನಾವು ಬೇರೆ ನಮ್ದು ಕಂಪ್ಯಾಕ್ಟು ನೆಕ್ಕಿಗೆಲ್ಲ ಹಚ್ಚೋಣ ಅಂದ್ಕೊಂಡೆ, ಬಟ್ ಮ್ಯಾಚ್ ಆಗಂಗಿಲ್ಲ ಅದು. ಸೊ ನಂಬರ್ಸ್ ಇರ್ತಾವೆ ಅದಕ್ಕೆಲ್ಲ. ಸೊ ಅದಕ್ಕೆ ಹಂಗೆ ಬಿಟ್ಟೆ. ಅದಾದಮೇಲೆ ಒಂದಿಷ್ಟು ಡ್ರೆಸ್ ಎಲ್ಲ ಹಾಕಿ ಒಂದಿಷ್ಟು ಫೋಟೋಸ್ ತೊಗೊಂಡೆ. ಲಾಸ್ಟ್ ಟೈಮಿಗೆ ಈ ಟೈಮಿಗೆ ಕಂಪೇರ್ ಮಾಡಿದರೆ ನಮ್ಮ ಮನೆ ಭಾಳ ಇಂಪ್ರೂವ್ ಆಗ್ಯಾಳ. ಅದು ಒಂದು ಖುಷಿ ನನ್ಗೆ. ಯಾಕಂದ್ರೆ ನಾವು ಮಕ್ಕಳನ್ನ ಎಷ್ಟು ಬಿಡ್ತೀವಿ ಹೊರಗೆ ಅಷ್ಟು ನಾಲೆಜ್ ಬರುತ್ತಂತ ಈ ರೀಸನ್ಗೆ ಹೇಳ್ಬೋದು.
ಒತ್ತಟ್ಟು ಇರುದಿಲ್ಲ, ಇಲ್ಲೇ ಕೊಟ್ಟು ಹೋಗುನ್ ಯಾರಿಗಾರ. ಒಳಗ್ ನಡಿ, ಹೊತ್ತು ಮುಳುಗೈತಿ. ಅಲ್ಲಿ ಡಾನ್ಸ್ ಮಾಡಿ ಮನೆಗೆ ಹೋಗು ನಡಿ. ದ ಮಳಿ ಹನಿ ಹನಿ ಇಡತತ್, ಮೇಕಪ್ ಹಾಳಾಕತ್ ನಡಿ ನಡಿ. ಯಾಕ ಬ್ಯಾಡ ಬ್ಯಾಡ, ಹತ್ತದು ಇಳಿದು ಮಾಡ್ಬೇಡ. ಅದ ಕೆಳಗ ಅಲ್ಲಿ ಗಂಡ್ಮಕ್ಳು ಇರ್ತಾರಲ್ಲ, ಅಜ್ಜಾರ್ ಇರ್ತಾರ, ಅವ್ರಿಗೆಲ್ಲ ಟಚ್ ಮಾಡ್ಬಾರ್ದು ನಡಿ. ಅವರು ಲೇಡೀಸಿಗೆ ಟಚ್ ಮಾಡಿಸ್ಕೊಳೋದಿಲ್ಲ ಸ್ವಾಮಿ ಅಜ್ಜ ಅವ್ರು.
ಸೊ ಇವರು ಮಾನ್ಯರ್ ಮಿಸ್, ಅವ್ರ ಮಕ್ಕಳು ಇಬ್ರು ಅದಾರ, ಅವರು ಭರತನಾಟ್ಯಂ ಕಲ್ಸ್ಯಾರ ಅವ್ರಿಗೂ. ಸೊ ಎಲ್ಲ ಮಕ್ಕಳಿಗೂ ರೆಡಿ ಮಾಡಿ ನಮಸ್ಕಾರ ಮಾಡ್ಸಕತ್ತಿದ್ರು. ಇಲ್ಲಿ ನಮಸ್ಕಾರ ಮಾಡಿ ಗೆಜ್ಜೆ ಹಾಕಿಸ್ಕೊಂಡು ನೀವು ನಿಮ್ಮ ನಿಮ್ಮ ಮಕ್ಕಳು ಕರ್ಕೊಂಡು ಕೆಳಗಡೆ ಹೋಗ್ಬೋದು ಅಂತ ಹೇಳಿದರು. ಸೊ ಅದಕ್ಕೆ ಇದನ್ನೆಲ್ಲ ಮಾಡಕತ್ತಾರ. ಇಲ್ಲೊಂದು ಮಂತ್ರ ಏನು ಹೇಳಿ ಮತ್ತು ನಮಸ್ಕಾರ ಮಾಡಿಸ್ಕೊಂಡು ಮಕ್ಕಳಿಗೆ ಎಲ್ಲೆಲ್ಲಿ ನಿಂದಿರ್ಬೇಕು ಅದನ್ನೆಲ್ಲ ಕರೆಕ್ಟಾಗಿ ಹೇಳಿ, ಆಮೇಲೆ ಟೀ ಕುಡಿಯೋರೆಲ್ಲ ಟೀ ಕುಡ್ಕೊಂಡು ಕೆಳಗಡೆ ಬಂದ್ವಿ. ಇಲ್ಲಿ ಇರೋದು dance program. ಭಾಳ ಜನ ಬಂದಿದ್ದರು. ಈಗ ಜಾಸ್ತಿ ಜನ ಇಲ್ಲ ಫ್ರೆಂಡ್ಸ್. ಮುಗಿಯೋಷ್ಟಿಗೆ ಅಂದ್ರೆ ಎಷ್ಟು ಜನ ಕೂಡಿದ್ರು ಅಂದ್ರೆ ಹೊರಗೆ ನಾನು ಸೊ ಆಶ್ರಮ ಅಲ್ಲ, ಸ್ವಲ್ಪ ಇಲ್ಲಿದ್ದವ್ರು ಅಷ್ಟೇ ಇರ್ತಾರಂತ ಅಂದ್ಕೊಂಡಿದ್ದೆ. ಬಟ್ ಹೊರಗಡೆ ನಿಂತೆಲ್ಲ ನೋಡಕತ್ತಿದ್ರು ಜನ, ಅಷ್ಟು ಜನ ಕೂಡಿದ್ರು. ಲಾಸ್ಟ್ ಟೈಮ್ಗೆ ಈ ಟೈಮ್ಗೆ ಕಂಪೇರ್ ಮಾಡಿದ್ರೆ ಮಾನ್ಯ ಭಾಳ ಡಾನ್ಸ್ನಾಗ ಇಂಪ್ರೂವ್ ಆಗ್ಯಾಳ. ಆವಾಗ ಹೇಳಿದ್ನಲ್ಲ ಅದೇ ಥರ. ಯಾಕಂದ್ರೆ ಲಾಸ್ಟ್ ಟೈಮು ಡ್ಯಾನ್ಸು ಕೊಟ್ಟು ಹೋಗಿದ್ವಿ ಅಲ್ಲ, ಆವಾಗ ಸ್ವಲ್ಪ ಆ ಕಡೆ ಈ ಕಡೆ ನೋಡೋದು ಇದೆಲ್ಲ ಮಾಡ್ತಿದ್ಲು. ನಾವು ಜಾಸ್ತಿ ಎಷ್ಟು ಕಳಿಸ್ತೀವಲ್ಲ ಪ್ರೋಗ್ರಾಮಿಗೆ, ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಅದನ್ನು ಅವರು ತಿಳ್ಕೊಂಡು ಯಾವ ಥರ ಮಾಡಬೇಕು ಯಾವ ಥರ ಇಲ್ಲ ಅಂತ ಅದನ್ನು ತಿಳ್ಕೊತಾರೆ. ಆಮೇಲೆ ಹೆದರಿಕೆನೂ ಹೋಗ್ತತಿ. ಸ್ಪೆಷಲಿ ಆಕಿಗೆ ನಾನೇನು ಗದಗಿಗೆ ಕರ್ಕೊಂಡು ಹೋದೆಲ್ಲ ಹತ್ತು ದಿನ, ಆವಾಗಂತೂ ಸಖತ್ ಇಂಪ್ರೂವ್ ಆದ್ಲು. ಯಾಕಂದ್ರೆ ಅಲ್ಲಿ ಸ್ವಲ್ಪ ಹೈ ಲೆವೆಲಾಗಿ ಹೇಳ್ಕೊಟ್ರು ಡ್ಯಾನ್ಸ್ನ. ಆಮೇಲೆ ಡಿ ಕೆ ಡಿ ಆಡಿಷನ್ಗೆ ಹೋದ್ವಿ, ಅಲ್ಲಿ ಇಲ್ಲಿ ಕರ್ಕೊಂಡು ಕರ್ಕೊಂಡು ಅಡ್ಡಾಡಿದ್ನಲ್ಲ ನಾನು, ಹಾಗಾಗಿ ಅಪ್ಡೇಟ್ ಆದ್ಲಕ್ಕಿ, ಓ ಈ ಥರ ಇರುತ್ತೆ ಅಂತೇಳಿ ಅಂದ್ಕೊಂಡು ಲಾಸ್ಟ್ ಟೈಮ್ಗೆ ಈ ಟೈಮ್ಗೆ ಕಂಪೇರ್ ಮಾಡಿದರೆ ಭಾಳ ಚಲೋ ಮಾಡಿದ್ಲು ಡ್ಯಾನ್ಸ್. ಅವ್ರ ಮಿಸ್ಸಿಗೆ thanks ಹೇಳೋಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಪ್ರತಿ ಸಲ ತಲೆ ತಿಂತಿದ್ದೆ ನಾನು ಅವ್ರದ್ದು, ಇನ್ನೂ ಮಾಡಾಕತ್ತಿಲ್ಲ ರೀ, ನೆನ್ಪಿಟ್ಕೊಳಕತ್ತಿಲ್ಲಕ್ಕಿ ಅಂತೇಳಿ ಹಿಂಗೆಲ್ಲ ಅಂತಿದ್ದೆ. ಆರಾಮಾಗಿರ್ರಿ ನೀವು, ಆಕೆ ಟೈಮ್ ಕೊಡಿರಿ ಟೈಮ್ ಕೊಡಿರಿ ಅಂತ ಹೇಳ್ತಿದ್ಲು ನಾ ಹೇಳ್ತಿದ್ರು ಅವರು. ನಾನು ಮನೆಯೊಳಗೆ ಪ್ರಾಕ್ಟೀಸ್ ಮಾಡಿಸ್ತಿದ್ದೆ. ಅಡ್ಡಿ ಇಲ್ಲ, ನನಗೆ ಖುಷಿ ಅನ್ನಿಸ್ತು ಆಕಿನ ಡ್ಯಾನ್ಸ್ ನೋಡಿ. ಚಿಟ್ಟುನ್ ಡ್ಯಾನ್ಸ್ ನೋಡಿ ಎಲ್ಲರೂ ಖುಷಿ ಪಡಕತ್ತಾರ ನೋಡ್ರಿ. ಇಲ್ಲಿ ಒಟ್ಟ ಕೆಳಗೆ ಕುಂದ್ರಾಕತ್ತಿಲ್ಲ. ಮಾನ್ಯ ಬಾ ಇಲ್ಲಿ, ಮಾನ್ಯ ಬಾ ಇಲ್ಲಿ ಅಂತ ಕರಿಯಾಕತ್ ಬಿಟ್ಟಾಳ. ಆಕೆ ಕರಿಯೋದು ನೋಡಿ ಎಲ್ಲರೂ ನಗಾಕತ್ ಬಿಟ್ಟಾರ ಅಲ್ಲಿರೋರು.
ಒಟ್ಟು ಉಸಿರೇ ಬಿಡಾಕತ್ತಿಲ್ಲ. ಮಾನ್ಯ ನೋಡಿದ ತಕ್ಷಣ ಅಂದ್ರೆ ಚಾಲು ಮಾಡಿಬಿಟ್ಟಾಳ. ಆಮೇಲೆ ಅಲ್ಲಿ ಕುಂತ ಹೆಣ್ಮಕ್ಳದ್ದು ಬ್ಲೌಸ್ ಜಗುದು, ಆಮೇಲೆ ಹೂ ಜಗುದು, ಜಡಿ ಜಗುದು ಎಲ್ಲ ಮಾಡಾಕತ್ಬಿಟ್ಟಾಳ ಫ್ರೆಂಡ್ಸ್. ಎಲ್ಲ ನಾನು ಎಳ್ದು ಹೊಡೆಸ್ತಾಳೆ ಈಕೆ ಅನ್ಸ್ ಅನ್ಸ್ಬಿಟ್ಟಿತ್ತು ನನ್ಗಾರ. ಹೇಳಿದ್ರು ಕೇಳೋದಿಲ್ಲ, ಒಂದು ಸೆಕೆಂಡ್ ಕುಂತಲ್ಲಿ ಕುಂದ್ರುದಿಲ್ಲ. ರಗಡ್ ರಗಡಾಗಿ ಬರೋದ ಎಲ್ಲರ ಕರ್ಕೊಂಡು ಹೋದ್ರೆ, ಬಟ್ ಬಿಟ್ಟು ಹೋಗೋಕ್ಕೂ ಆಗೋದೇ ಇಲ್ಲ ಆಕಿನ. ಸೊ ಹಾಗಾಗಿ ಹೋದಲ್ಲೆಲ್ಲ ಕರ್ಕೊಂಡು ಹೋಗಿರ್ತೀನಿ. ಎಷ್ಟು ಉಡಾಳದಳಂದ್ರೆ ಮುಂದಾರ ಶಾಣೆ ಆಗ್ತಾಳೆ ಇಲ್ಲ ಅಂತ ಟೆನ್ಷನ್ ಆಗ್ಬಿಟ್ಟೈತೆ ನಿನಗೆ. ಈಗ ಇಷ್ಟು ಉಡಾಳದಳ ಈಕಿ, ಇನ್ಮೇಲೆ ಹೆಂಗೆ ಏನೋ ಅಂತೇಳಿ ಅಂದ್ಕೊಂಡು ನಮ್ಮ ಮಾನ್ಯ ಆಗಲಿ ಜಾನು ಆಗಲಿ ನಾನು ಏನು ಹೇಳ್ತೀನಿ ಅದನ್ನು ಕೇಳ್ತಿರ್ತಾರೆ. ಈಕಿಗೆ ಒಬ್ಬಾಕಿಗೆ ತಿಳುವಳಿಕೆ ಬರೋ ಮಟ್ಟ ಇಷ್ಟು ನಾನು ಗುದ್ದಾಡ್ಬೇಕು ಈಕಿನ ಜೊತೆಗೆ. ಆಕಿನ ಹಿಡಿಯಾಕ ನಾನು ಗಟ್ಟಿನೇ ಮತ್ತು, ಯಾಕಂದ್ರೆ ಬೆಳಗ್ಗೆ ಬೇಗ ಏಳ್ತಾಳೆ ಆಕಿ, ಮತ್ತು ನೈಟ್ ಮಲ್ಕೊಳ್ಳೋದು ನಾವು ಮಲ್ಕೊಂಡ ಮೇಲೆ ಮಲ್ಕೊತಾಳೆ. ಸೊ ಇದು ಅಂತಿನ ಸಂಚನನೂ ಇರ್ತೈತಿ, ಡೈಲಿನೂ ಇರ್ತೈತಿ.
ಬರ್ತಾಳ ಬರ್ತಾಳ
ಈಗ ಮಹಾಮಂಗಳಾರತಿ ನೆರವೇರ್ತದೆ.
ಬರ್ತಾಳ ಬರ. ಯಾರು ಯಾರು? ಹ ಮಾನ್ಯ ಬಂದಳು ನೋಡು. ಬರ್ತಾಳ ತಡಿಯಮ್ಮ. ಹಾ ಮುಗ್ದು. ಯವ್ವ ಮೊದಲಕ್ಕಿನ್ ಕಡೆ ಹೋಗ, ಮೊದಲಕ್ಕಿನ್ ಕಡೆ ಹೋಗ್. ಮಾನ್ಯ ಮಾನ್ಯ ಅಂತ ಆಕಿ ಏನ್ ಕೇಳಕ್ಕಿದ.
ಸೊ ಇದೆಲ್ಲ ಮುಗಿಯೋಷ್ಟಿಗೆ ಒಂಬತ್ತುವರೆ ಹತ್ತಾಗಕ್ಕೆ ಬಂದಿತ್ತು. ಸೊ ಹಂಗಾಗಿ ನಮ್ಮ ಮನೆಯವ್ರು ಕಾರ್ ತೊಗೊಂಬಂದ್ರೆ ಅದ್ರೊಳಗೆ ಬಂದ್ವಿ. ಬರೋಷ್ಟಿಗೆ ಒಂದು ಹತ್ತುವರೆ ಆಗಿತ್ತು. ಸೊ ಇದನ್ನೆಲ್ಲ ಮೇಕಪ್ ನಾನು ಹೋಗೋ ಹಿಂದಿನ ದಿನಾನೂ ಕೊಬ್ಬರಿ ಎಣ್ಣೆ ಹಚ್ಚಿರ್ತೀನಿ, ಬಂದ ಮೇಲೂ ಕೊಬ್ಬರಿ ಎಣ್ಣೆ ಹಚ್ಚಿ ಮೇಕಪ್ ರಿಮೂವ್ ಮಾಡಿ ಮಲಗಿಸಿರ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಾಳೆ ಮತ್ತೊಂದು ವಿಡಿಯೋ ಸಿಗ್ತೀನಂತ. Thank you so much. Bye bye.